ನಮಸ್ತೆ, MTV news Kannada ವಾಹಿನಿಗೆ ಸ್ವಾಗತ. ಮಾಜಿ ಸಚಿವ ಎಚ್.ಡಿ.ರೇವಣ್ಣ ಬಂಧನ ಖಂಡಿಸಿ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಅಧಿಕಾರ ದುರುಪಯೋಗಪಡಿಸಿಕೊಂಡಿದ್ದಾರೆ ಎಂದು ಆರೋಪಿಸಿ ಜೆಡಿಎಸ್ ಕಾರ್ಯಕರ್ತರು ಬೃಹತ್ ಪ್ರತಿಭಟನೆ ಮಾಡಿದ್ದಾರೆ. ನಗರದ ಹೇಮಾವತಿ ಪ್ರತಿಮೆ ಬಳಿಯಿಂದ ಹೊರಟ ಪ್ರತಿಭಟನಾಕಾರರು ಎನ್ಆರ್ ವೃತ್ತದಲ್ಲಿ ಡಿಕೆ ಶಿವಕುಮಾರ್ ಪ್ರತಿಕೃತಿಗೆ ಚಪ್ಪಲಿಯಿಂದ ಹೊಡೆದು ದಹಿಸಿ ಡಿಕೆಶಿ ಮಾಜಿ ಸಂಸದ ಎನ್ಆರ್ ಶಿವರಾಮೇಗೌಡರ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಂತರ ಜಿಲ್ಲಾಧಿಕಾರಿ ಕಚೇರಿಗೆ ಆಗಮಿಸಿದ ಪ್ರತಿಭಟನಾಕಾರರು ಡಿಕೆ ಶಿವಕುಮಾರ್ ಅವರನ್ನ ಬಂಧಿಸುವಂತೆ ಒತ್ತಾಯಿಸಿ ಡಿಸಿಗೆ ಮನವಿ ಸಲ್ಲಿಸಿದರು. ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ಅವರು ಮನವಿ ಸ್ವೀಕರಿಸಿದ ನಂತರ ಪ್ರತಿಭಟನಾಕಾರರು ಡಿಸಿ ವಿರುದ್ಧವೇ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನಾವೆಲ್ಲ ಇಲ್ಲಿ ಸೇರಿರುವಂತದ್ದು ನ್ಯಾಯ ಸಿಗಬೇಕು. ಸನ್ಮಾನ್ಯ ಎಚ್.ಡಿ. ರೇವಣ್ಣ ಸಾಹೇಬ್ರು ಓಡೋಗೋರೇನ್ರಿ ಎಲ್ಲಾದ್ರೂ? ಎಲ್ಲಾರು ಓಡೋಗೋರ? ಓಡೋಗಿದ್ರೆ ನಾವೆಲ್ಲ ಇಲ್ಲಿ ಬಂದು ನಿಂತ್ಕೋತಿದ್ವೇನ್ರಿ ಬಿಸಿಲಲ್ಲಿ? ಒಂದ್ಸತಿ ಗಟ್ಟಿಯಾಗಿ ಹೇಳ್ರಿ, ನಿಂತ್ಕೋತಿದ್ವೇನ್ರಿ? ಹಿಂಗ್ ಮೆತ್ತಗೆ ನಡೆಯಲ್ಲ ರೀ, ಜೋರಾಗಿ ಹೇಳ್ರಿ, ನಿಂತ್ಕೋತಿದ್ವೇನ್ರಿ? ರೇವಣ್ಣ ಸಾಹೇಬ್ರು ಓಡೋಗೋರೇನ್ರಿ? ಇವತ್ತು ಬಂಧನಕ್ಕೊಳಪಡಿಸಿ ಅವ್ರನ್ನ ಮಾಧ್ಯಮಗಳಲ್ಲಿ ಎಳೆದಾಡ್ತಿರುವಂತ ರೀತಿ ನಿಜಕ್ಕೂ ಅಕ್ಷಮ್ಯ. ಹಾಸನದ ಜನತೆ, Karnataka ದ ಜನತೆ ಇದನ್ನು ಗಮನಿಸ್ತಾ ಇದ್ದಾರೆ. ಯಾರು ಜಿಲ್ಲಾಧಿಕಾರಿಗಳು ನ್ಯಾಯಮೂರ್ತಿಗಳ ರೀತಿಯಲ್ಲಿ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಇದೆಲ್ಲ ಪ್ರಕರಣ ತನಿಖೆ ಆಗೋಕ್ಕೂ ಮುಂಚೆನೆ ತೀರ್ಪನ್ನು ಕೊಡೋದಕ್ಕೆ ಜಿಲ್ಲಾಧಿಕಾರಿ ಯಾರ್ರಿ? ಇದನ್ನು ಖಂಡಿಸ್ಬೇಕಂದ್ರೆ ನೀವು. ಬಂಧುಗಳೇ, ನಿಮ್ಮಲ್ಲಿ ನನ್ನ ಮನವಿ ಇಷ್ಟೇ. ಈಗಾಗಲೇ ನಮ್ಮೆಲ್ಲ ನಾಯಕರುಗಳು, ಹಿರಿಯರು ಮಾತನಾಡಿದ್ದಾರೆ. ಈ ಘಟನೆಯನ್ನ ಆದಷ್ಟು ಬೇಗ ಸರ್ಕಾರ ಗಮನಕ್ಕೆ ತೆಗೆದುಕೊಂಡು, ಯಾವ ರಾಜ್ಯ ಸರ್ಕಾರ ಇವತ್ತು ಅವರದೇ ವಿಧಾನಸಭೆಯ ಸದಸ್ಯನನ್ನ ಬಂಧನಕ್ಕೊಳಪಡಿಸಿದೆ, ತತ್ಕ್ಷಣ ಅವ್ರನ್ನ ಹೊರಬಿಡುವಂತ ಕೆಲಸ ಆಗಬೇಕು. ನ್ಯಾಯ ಸೂಕ್ತವಾದ ರೀತಿಯಲ್ಲಿ ತನಿಖೆಯಾಗಿ ನ್ಯಾಯ ಒದಗಬೇಕು ಅಂತ ನಾವೆಲ್ಲ ಆಗ್ರಹ ಪಡಿಸ್ತಾ ಇದ್ದೇವೆ. ನಮ್ಮ ಜಿಲ್ಲಾ ಅಧ್ಯಕ್ಷ ಅಂತ ಮಾನ್ಯ ಲಿಂಗೇಶ್ ಅಣ್ಣವರು ನಿಮ್ಮನ್ನೆಲ್ಲ ಕುರಿತು ಮಾತನಾಡ್ತಾರೆ.
ಯೋಗ್ಯತೆಗೆ ಬರೀ ಜಿಲ್ಲಾ ಪಂಚಾಯತ್ ಗೆದ್ಬಿಟ್ಟು ತೋರಿಸಿ, ನಾನು ನಿಮ್ಗೆ ಹೇಳ್ತೀನಿ. ನಿಮ್ಗೆ ಆವತ್ತಿನ ಅದನ್ನ ನಿಮ್ಗೆ ಹೇಳಕ್ ಬರ್ತೀನಿ. ಇವತ್ತು ಪ್ರಾಚೀನ ಕಾಲದ ನಮ್ಮ ಸತ್ಯಭಾಮ ನಮ್ಮ ಅದು ಧರ್ಮದ ಆಧಾರದಲ್ಲಿ ಬಂದಂತರವರು ಶ್ರೀಕೃಷ್ಣ ಸುತ್ತದಲ್ಲಿ ಸುತ್ತಂತದವರು. ಇವತ್ತಿನ ಸತ್ಯಭಾಮ ಕಾಂಗ್ರೆಸ್ನ ಏಜೆಂಟರಾಗಿ ಸುತ್ತುತ್ತವ್ರೆ. ಕೆ.ಎಂ. ರಾಜಣ್ಣನ ಸುತ್ತುತ್ತವ್ರೆ. ಕೆ.ಎಂ. ರಾಜಣ್ಣನ ಪರವಾಗಿ ಜೊತೆಗೆ ಸುತ್ತಲ್ಲ, ಅದ್ರ ಜೊತೆಗೆ ಅವರ ಮಗ ಯಾರು MLC ಇದಾರೆ ಅವರು ಸುತ್ತುತ್ತವ್ರೆ. ನೀವು ಈ ಕೆಲಸ ನೀವು ಮಾಡಕ್ ಹೋಗ್ಬೇಡಿ. ನೀವು ಕಾರ್ಯಾಂಗದ ಕೆಲಸ ಏನಿದೆ ಆ ಕೆಲಸಗಳನ್ನ ಮಾತ್ರ ಮಾಡಬೇಕು. ಶಾಸಕಾಂಗದ ಕೆಲಸ ಮಾಡ್ಬೇಕು ನೀವು ಅನ್ನೋದ್ರೆ ಬನ್ನಿ, ರಾಜೀನಾಮೆ ಕೊಟ್ಟು ನಾವು ನೀವು ಅಂತ ತೀರ್ಮಾನ ಮಾಡ್ತೀವಿ. ನಿಮ್ಮ ಕೆಲಸ ಕಾರ್ಯಾಂಗದ ಕೆಲಸ. ನೀವು ಒಬ್ಬ ಏಜೆಂಟ್ ಆಗಿ ನೀವು ಕೆಲಸ ಮಾಡಕ್ ಹೋಗ್ಬೇಡಿ. ನಿಮ್ಗೆ ಯಾರು ಬಿಜೆಪಿ, ಜೆಡಿಎಸ್, ಕಾಂಗ್ರೆಸ್ ಯಾರು ಅಲ್ಲ. ನಿಮ್ಗೆ ಜನದ ಕೆಲಸ ಮಾಡಕ್ ನೀವು ಬಂದಿರೋದು, ಜನದ ಕೆಲಸಕ್ಕೆ ನೇಮಕ ಮಾಡ್ಕೊ ಬಂದಿರೋದು. ನಿಮ್ಗೆ ಯಾಕೆ ಇಲ್ಲಿಗೆ ತಗೊಬಂದು ಕೆ.ಎಂ. ರಾಜಣ್ಣ ಅವ್ರು ಸೇರ್ಸ್ಕೊಂಡವ್ರು ಅಂತ ನಮ್ಗೆ ಎಲ್ಲ ಗೊತ್ತು, ಎಲ್ಲಾ ವಿಚಾರಗಳು ಗೊತ್ತು. ನಿಮ್ ಚರಿತ್ರೆಗಳನ್ನ ನಾವು ಮುಂದಿನ ದಿನಗಳಲ್ಲಿ ಬರೀ ಪ್ರತಿಭಟನೆ ಮಾಡಲ್ಲ, ಪೆನ್ನಲ್ಲಿ ತೋರಿಸಂತ ಕೆಲಸಗಳನ್ನ ನಮ್ಮ ಜೆಡಿಎಸ್ ಪಕ್ಷದ ಕಾರ್ಯಕರ್ತರುಗಳು ಮಾಡ್ತೇವೆ, ಅದನ್ನ ಈಡೇರಿಸ್ತೀವಿ ಅಂತ ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ.
ತಾಜಾ ಸುದ್ದಿಗಾಗಿ MTV news 24x7ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.